ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಗುಡಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ತೊಂಬತ್ತಾರನೇ ವಾರ್ಷಿಕ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಗುಡಸ್ ಪಿಕೆಪಿಎಸ್ ಒಂದು ಪಾಯಿಂಟ್ ಐವತ್ತೆರಡು ಕೋಟಿ ನಿವ್ವಳ ಲಾಭ, ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್ ಮಾಹಿತಿ. ಸಂಘದ ತೊಂಬತ್ತಾರನೇ ವಾರ್ಷಿಕ ಮಹಾಸಭೆಯ ಸಂಘದ ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಂಗಟಿಹಾಳ್, ಶಿರಡಾನ್, ಗುಡಸ್, ಕೊಟಬಾಗಿ ಸಂಘದ ಸದಸ್ಯರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ಪ್ರೋತ್ಸಾಹಧನ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್, ಉಪಾಧ್ಯಕ್ಷ ರಾಯಪ್ಪ ಡೂಗ್ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ್ ಮಲ್ಲಾಪುರೆ ಮಾತನಾಡಿ, ರೈತರ ಆರ್ಥಿಕ ಉನ್ನತಿಗಾಗಿ ಕೃಷಿ ಸಂಘದ ಮೂಲಕ ಅನೇಕ ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಸಂಘದ ಎಲ್ಲ ವಿಭಾಗಗಳಲ್ಲಿ ಗಣಕೀಕೃತ ಆಧುನಿಕ ಬ್ಯಾಂಕಿಂಗ್ ಸೌಲಭ್ಯ, ಸದಸ್ಯರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್, ಅಪಘಾತ ವಿಮೆ ಜೊತೆಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು, ಮರಣೋತ್ತರ ನಿಧಿ, ರೈತರಿಗೆ ಗೊಬ್ಬರ, ಔಷಧ, ಬೀಜಗಳನ್ನು ತ್ವರಿತಗತಿಯಾಗಿ ತಲುಪಿಸುವ ವ್ಯವಸ್ಥೆ ಸಂಘದಿಂದ ಮಾಡಲಾಗುತ್ತಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್, ಉಪಾಧ್ಯಕ್ಷ ರಾಯಪ್ಪ ಡೂಗ್, ನಿರ್ದೇಶಕರಾದ ಸದಾನಂದ್ ಹಿರೇಮಠ್, ಸಿದ್ದಗೌಡ ಪಾಟೀಲ್, ಬಾಬು ಜಾರಕಿಹೊಳಿ, ಅಲಗೌಡ ದೊಡ್ಡದನವರ್, ಅಡಿಯಪ್ಪ ಮಗದುಂ, ಮಹಾದೇವಿ ಪಾಟೀಲ್, ಮೀನಾಕ್ಷಿ ಚಂದ್ರಗಿ, ರಾಜು ಬಂಗಾರಿ, ಮಲಗೌಡ ದೇಸಾಯಿ, ಬ್ಯಾಂಕಿನ ನಿರೀಕ್ಷಕ ನಿರೀಕ್ಷಕ ಕೆ ಎಸ್ ಗವಿಮಠ್, ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ಶಿವಾನಂದ್ ಮಲ್ಲಾಪುರೆ ಸೇರಿದಂತೆ ಶಿರ್ಡ್ಯಾನ್, ಜಂಗಟಿಹಾಳ್, ಕೊಟಬಾಗ್, ಗುಡಸ್ ಪಿಕೆಪಿಎಸ್ನ ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಗುಡಸ್.
ಆದಿದೇವರಾದ ಶ್ರೀ ಬಸವೇಶ್ವರ ಪಾದಗಳಿಗೆ ವಂದಿಸುತ್ತಾ, ತೊಂಬತ್ತಾರನೆಯ ವಾರ್ಷಿಕ ಸಭೆಗೆ ಆಗಮಿಸಿದಂಥ ಗುಡಸ್, ಸಿಡಿಯಾಣ್, ಜಂಗಟ್ಯಾಳ್ ಮತ್ತು ಕೊಟಬಾಗಿ ಗ್ರಾಮದ ರೈತ ಬಾಂಧವರೇ, ಇವತ್ತಿನ ದಿವಸ ನಮ್ಮ ಸಂಘವು ತೊಂಬತ್ತಾರನೇ ವಾರ್ಷಿಕ ಮಹಾಸಭೆಯನ್ನು ಆಡಳಿತ ಮಂಡಳಿ ನಿಗದಿ ಮಾಡಿದೆ. ನಮ್ಮ ನಾಲ್ಕು ಊರ ಸಂಘದ ನಮ್ಮ ಸದಸ್ಯತ್ವವು ವರ್ಷಾರಂಭಕ್ಕೆ ಎರಡು ಸಾವಿರ ಆರುನೂರ ಎಪ್ಪ ಎರಡು ಸಾವಿರ ಆರುನೂರ ಎಪ್ಪತ್ತು ಜನ ಸದಸ್ಯರಿದ್ದು, ಸದಸ್ಯತ್ವದಿಂದ ವರದಿ ವರ್ಷದಲ್ಲಿ ಒಂದು ನೂರ ತೊಂಬತ್ತೈದು ಜನ ಸಂಘದ ಸದಸ್ಯರನ್ನು ಪಡೆದಿದ್ದು, ಐವತ್ತಾರು ಜನ ಸದಸ್ಯರಿಂದ ಕಡಿಮೆ ಆಗಿರುತ್ತಾರೆ. ವರ್ಷಾಂತ್ಯಕ್ಕೆ ನಮ್ಮ ಸದಸ್ಯರ ಸಂಖ್ಯೆ ಎರಡು ಸಾವಿರ ಎಂಟುನೂರ ಒಂಬತ್ತು ಇರುತ್ತದೆ. ಲಾಭ: ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಸಾಲಿನ ವರ್ಷದಲ್ಲಿ ಸಂಘವು ಕೈಗೊಂಡ ವ್ಯವಹಾರದಲ್ಲಿ ಒಟ್ಟು ಒಂದು ಕೋಟಿ ಐವತ್ತೆರಡು ಲಕ್ಷ ನಲವತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೊಂದರಷ್ಟು ನಿವ್ವಳ ಲಾಭವಾಗಿರುತ್ತದೆ. ನಾವು ಸದಸ್ಯರಿಗೆ ಕೊಟ್ಟಂತಹ ಸಾಲಗಳು: ವರದಿ ವರ್ಷದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಯಡಿ ಶೇಕಡ ಜೀರೋ ಪ ಬಡ್ಡಿ ದರದಲ್ಲಿ ಒಟ್ಟು ಹದಿನೆಂಟು ಕೋಟಿ ಹತ್ತು ಲಕ್ಷ ಅರವತ್ತೊಂದು ಸಾವಿರದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ವಿತರಿಸಲಾಗಿದೆ. ಮಾಧ್ಯಮದ ಟ್ರ್ಯಾಕ್ಟರ್ ಸಾಲ ರು ಅರವತ್ತೆಂಟು ಲಕ್ಷ ತೊಂಬತ್ತಾರು ಸಾವಿರ ಹಾಗೂ ಭೂಮಿ ಸುಧಾರಣೆ, ಬಾವಿ ತೋಡಲು, ವಿದ್ಯುತ್ ಮೋಟರ್ ಖರೀದಿ ಮತ್ತು ಪೈಪ್ಲೈನ್ ಇತ್ಯಾದಿ ಕೆಲಸದ ಸಲುವಾಗಿ ಮಾಧ್ಯಮದ ಸಾಲ ವಿತರಿಸಲಾಗಿದೆ. ಇದರ ಜೊತೆಗೆ ಸದಸ್ಯರ ಇನ್ನುಳಿದ ಆರ್ಥಿಕ ತೊಂದರೆಗಳನ್ನು ಹೋಗಲಾಡಿಸಲು ಜಮೀನು ಸಾಲ, ಠೇವು ಸಾಲ, ವಾಹನ ಸಾಲ, ಬಂಗಾರ ಆಭರಣ ಅಡವಿನ ಇತ್ಯಾದಿಗಳಿಗೆ ಒಟ್ಟು ಇಪ್ಪತ್ತಾರು ಕೋಟಿ ಹದಿನಾಲ್ಕು ಲಕ್ಷ ನಲವತ್ತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರಷ್ಟು, ಕೃಷಿಯೇತರಿಗೆ ಎಲ್ಲ ಥರದ ಸಾಲಗಳು ಸೇರಿ ಒಟ್ಟು ನಲವತ್ತ್ನಾಲ್ಕು ಕೋಟಿ ತೊಂಬತ್ತು ನಾಲ್ಕು ಲಕ್ಷ ಒಂದು ಸಾವಿರದ ಏಳ್ನೂರ ಎಪ್ಪತ್ತಾರಷ್ಟು ಸಾಲ ವಿತರಿಸಲಾಗಿದೆ. ವರದಿ ವರ್ಷದಲ್ಲಿ ಠೇವುಗಳು ಠೇವುಗಳು ಒಟ್ಟು ಸೇರಿ ಮೂವತ್ತೆಂಟು ಕೋಟಿ ತೊಂಬತ್ತೇಳು ಲಕ್ಷ ಹನ್ನೊಂದು ಸಾವಿರ ಏಳ್ನೂರ ಇಪ್ಪತ್ತೊಂದರಷ್ಟು ಠೇವು ಇದ್ದು, ಠೇವುದಾರ ಸದಸ್ಯರ ಸಂಘದ ಮೇಲೆ ವಿಶ್ವಾಸದ ಪ್ರತೀಕವಾಗಿ ಸಂಘದ ಠೇವುದಾರರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಾವು ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಕೃಷಿಗೆ ಸಂರಕ್ಷಣೆ ನೀಡುವಗೋಸ್ಕರ ಯಶಸ್ವಿನಿ ಆರೋಗ್ಯ ಭಾಗ್ಯ ಯೋಜನೆಯನ್ನು ಸಹಕಾರ ರಂಗದಿಂದ ನಡೆಸುತ್ತಿರುವ ಒಂದು ಅತಿ ದೊಡ್ಡ ಮಹತ್ವ ಯೋಜನೆಯಾಗಿದೆ. ಈ ಯೋಜನೆ ಸಂಘದ ಸದಸ್ಯರು ಪ್ರತಿ ನಾಲ್ಕು ಕುಟುಂಬಕ್ಕೆ ಐದುನೂರು ತುಂಬಿದಲ್ಲಿ ಆತನಿಗೆ ಒಂದು ಕುಟುಂಬ ಸದಸ್ಯರಿಗೆ ಯಶಸ್ವಿನಿ ಯೋಜನೆ ಯಶಸ್ವಿ ಯೋಜನೆ ಕೊಡುತ್ತೇವೆ. ಅದೇ ಪ್ರಸ್ತುತ ಅವಧಿ ಪ್ರಧಾನ ಪ್ರಧಾನ ಅರ್ಜಿದಾರರಾದ ಸಂಖ್ಯೆ ಎಂಟುನೂರ ಅರವತ್ತಾರು, ಕುಟುಂಬ ಸದಸ್ಯರ ಸಂಖ್ಯೆ ಮೂರು ಸಾವಿರದ ಮುನ್ನೂರ ಎಂಬತ್ತೇಳು ಸದಸ್ಯರನ್ನು ಅಳವಡಿಸಿದ್ದು, ಇಲ್ಲಿವರೆಗೆ ಐವತ್ತಾರು ಜನ ಸದಸ್ಯರು ಆರು ಲಕ್ಷ ಎಪ್ಪತ್ತೈದು ಸಾವಿರವರೆಗೆ ಈ ಯೋಜನೆ ಲಾಭ ಪಡೆದುಕೊಂಡಿರುತ್ತೇವೆ. ಒಂದು ಹೊಸ ಯೋಜನೆಯನ್ನು ಮಾಡುವುದಾಗಿ ನಮ್ಮ ಸಂಘವು ಆಡಳಿತ ಮಂಡಳಿಯವರೆಲ್ಲ ಚರ್ಚಿಸಿದ್ದೇವೆ. ಆ ಹೊಸ ಯೋಜನೆಯನ್ನು ಇವತ್ತಿನ ಸಭೆಯ ಮುಖಾಂತರ ಸಂಘದ ಎಲ್ಲ ಸದಸ್ಯ ರೈತ ಬಾಂಧವರಿಗೆ ತಿಳಿಸುತ್ತೇವೆ. ಹದಿನೆಂಟರಿಂದ ಅರವತ್ತು ವರ್ಷದ ವಯಸ್ಸಿನವರೆಗೆ ಸಂಘದ ಸಾಲ ಪಡೆದುಕೊಂಡಂಥ ಸದಸ್ಯರಿಗೆ, ಅಂದರೆ ಸುಮಾರು ಎರಡು ಸಾವಿರದ ಐವತ್ತು ಜನರಿಗೆ ಸಹಜ ಮರಣ ಹೊಂದಿದರೂ ಕೂಡ ವಾರಸುದಾರಿಗೆ ಒಂದು ಲಕ್ಷ ಪರಿಹಾರ ಧನ ಕಲ್ಪಿಸುವ ಒಂದು ವಿಮಾ ಮಾಡಿಸುವುದಾಗಿ S A S insurance solution ಕಂಪನಿಯವರ ಜೊತೆ ಚರ್ಚಿಸಿ ಆಡಳಿತ ಮಂಡಳಿ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ.
ನಮಸ್ಕಾರ ನೋಡ್ರಿ. ಬರ್ರಿ ಬರ್ರಿ. ಆರಾಮ್ ರೀ.
ಅದೇ ರೀತಿಯಾಗಿ ಇನ್ನೊಂದು ಮುನ್ನೂರ ಇಪ್ಪತ್ತೈದು ರಕಮನ್ನು ಸಂಘದಿಂದ ಭರಿಸುತ್ತೇವೆ. ಇನ್ನುಳಿದ ಅರ್ಧ ಮುನ್ನೂರ ಇಪ್ಪತ್ತೈದು ಸದಸ್ಯರನ್ನು ಭರಿಸಬೇಕಾ ಬೇಕಾಗುತ್ತದೆ. ಸದರಿ ಸದಸ್ಯರು ತುಂಬಬೇಕಾದ ಮುನ್ನೂರ ಇಪ್ಪತ್ತೈದು ಪ್ರೀಮಿಯಂ ರಕಮನ್ನು ಸದಸ್ಯರ ಡಿವಿಡೆಂಟ್ ಹಣದಲ್ಲಿ ಜಮಾ ತೆಗೆದುಕೊಳ್ಳುತ್ತೇವೆ ಅಂತ ಈ ಸಭೆಯ ಮುಖಾಂತರ.
ಎಪ್ಪತ್ತು ವರ್ಷದ ಒಳಗಿನವರಿಗೆ ಒಂದು ಲಕ್ಷ ಮೊತ್ತದ ಅಪಘಾತ ವಿಮಾ ಯೋಜನೆ ವಿಮೆ ಎರಡು ಸಾವಿರದ ಹದಿಮೂರು ಸದಸ್ಯ ಈಗಾಗಲೇ ಮಾಡಿಸಲಾಗಿದೆ. ಸದರಿ ಯೋಜನೆಯಲ್ಲಿ ಇಲ್ಲಿವರೆಗೆ ಆರು ಜನ ಸದಸ್ಯರ ವಾರಸುದಾರ ತಲಾ ಒಂದು ಲಕ್ಷದಂತೆ ಒಟ್ಟು ಆರು ಲಕ್ಷ ಪರಿಹಾರ ಪಡೆದರು. ಸದಸ್ಯರು ಈ ಬಗ್ಗೆ ಮನೆಗೆ ಮಂದಿಗೆ ತಿಳುವಳಿಕೆ ನೀಡಿರಿ. ಅಪಘಾತದಿಂದ ಅವಯವ ಹಾನಿ ಅಥವಾ ಜೀವಹಾನಿ ಆದಲ್ಲಿ ಸಂಘಕ್ಕೆ ತಕ್ಷಣ ತಿಳುವಳಿಕೆ ನೀಡಿದಲ್ಲಿ ಪರಿಹಾರ ಹಣ ದೊರಕಿಸಲಾಗುವುದು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ. ನಮ್ಮ ಸಂಘವು ಐವತ್ತು ವರ್ಷದ ಒಳಗಿನ ಎಲ್ಲ ಸದಸ್ಯರಿಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಪ್ರೀಮಿಯಂ ನಾಲ್ಕುನೂರ ಮೂವತ್ತಾರರಲ್ಲಿ ಅದರಷ್ಟು ಅಂದರೆ ಎರಡುನೂರ ಹದಿನೆಂಟನ್ನು ಪ್ರತಿ ವರ್ಷ ಸಂಘವು ಭರಿಸಲಿದ್ದು, ಇನ್ನುಳಿದ ಎರಡುನೂರ ಇಪ್ಪತ್ತನ್ನು ಸದಸ್ಯರು ಪ್ರತಿ ವರ್ಷ ತುಂಬಬೇಕು. ಈ ಪಾಲಿಸಿಯ ಅವಧಿಯಲ್ಲಿ ಸದಸ್ಯರು ಸಾಮಾನ್ಯ ಮರಣ ಹೊಂದಿದರೆ ವಾರಸುದಾರರಿಗೆ ಎರಡು ಲಕ್ಷ ಮೊತ್ತ ಪರಿಹಾರ ಸಿಗುತ್ತದೆ. ವರದಿ ವರ್ಷದಲ್ಲಿ ಅರವತ್ತ ಮೂರು ಸಾವಿರದ ಇಪ್ಪತ್ತೆಂಟು ಪ್ರೀಮಿಯಂ ವಂತಿಕೆಯನ್ನು ಸಂಘದಿಂದ ಭರಿಸಲಾಗಿದೆ. ಇಲ್ಲಿವರೆಗೆ ಮೂರು ಜನ ಮೃತ ಸದಸ್ಯರ ವಾರಸುದಾರರಿಗೆ ತಲಾ ಎರಡು ಲಕ್ಷದಂತೆ ಒಟ್ಟು ಆರು ಲಕ್ಷ ಪರಿಹಾರ ಕೊಟ್ಟಿರುತ್ತೇವೆ ಎಂದು.
ವರದಿ ಆಡಳಿತ ಪತ್ರಿಕೆಯನ್ನು ತಮ್ಮ ಮುಂದೆ ಆಡಳಿತ ಮಂಡಳಿ ಪರವಾಗಿ ಹಾಜರುಪಡಿಸಿದ್ದು ಅತಿ ಸಂತೋಷವೆನಿಸುತ್ತದೆ. ಸುಮಾರು ತೊಂಬತ್ತಾರು ವರ್ಷದ ರೈತರ ಹಿತವನ್ನು ಬಯಸುತ್ತಾ ರೈತರ ಸಮಸ್ತ ಚಟುವಟಿಕೆಗಳಿಗೆ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿರುವುದಕ್ಕೆ ಸಂಘದ ಸದಸ್ಯರ ಸಹನೆ ಸಹಕಾರವೇ ಕಾರಣ. ಅವರನ್ನು ಸಹಿತ ಈ ವೇದಿಕೆಯ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಪರವಾಗಿ ನನ್ನ ವೈಯಕ್ತಿಕವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಂಘದ ಸದಸ್ಯರಿಗೆ ನೀಡಿದ ಸಾಲ ವರದಿ ವರ್ಷದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಯಡಿ ಶೇಕಡ ಶೂನ್ಯ ಬಡ್ಡಿ ದರದಲ್ಲಿ ಇಪ್ಪತ್ತ ಎರಡು ಸಾವಿರದ ಎಂಬತ್ಮೂರು ಸದಸ್ಯರಿಗೆ ಒಟ್ಟು ಹದಿನೆಂಟು ಕೋಟಿ ಹತ್ತು ಲಕ್ಷಗಳಷ್ಟು ಡಿ ಕೆ ಸಿ ಸಿ ಬೆಳೆ ಸಾಲ ವಿತರಿಸಲಾಗಿದೆ ಮತ್ತು ಶೇಕಡ ಪ್ರತಿಶತ ಮೂರು ಮೂರು ಬಡ್ಡಿ ದರದಲ್ಲಿ ಹದಿನಾರು ಸದಸ್ಯರಿಗೆ ಮಧ್ಯಮಾವಧಿ ಟ್ರ್ಯಾಕ್ಟರ್ ಸಾಲ ಸಾಲ ಹಾಗೂ ಅರವತ್ತೆಂಟು ಲಕ್ಷ ತೊಂಬತ್ತಾರು ಸಾವಿರದಷ್ಟು ಸಾಲ ವಿತರಿಸಲಾಗಿದೆ. ಹಾಗೂ ಇದರ ಜೊತೆಗೆ ಇನ್ನುಳಿದ ಆರ್ಥಿಕ ತೊಂದರೆಗಳನ್ನು ಹೋಗಲಾಡಿಸಲು ಕೃಷಿಯೇತರ ಸಾಲ ಹಾಗೂ ಈ ಸಾಲ ರೂಪಾಯಿ ಇಪ್ಪತ್ತ ಆರು ಕೋಟಿ ಹದಿನಾಲ್ಕು ಲಕ್ಷದಷ್ಟು ಸಾಲ ವಿತರಿಸಲಾಗಿದೆ. ಹೀಗೆ ಈ ವರ್ಷದ ಒಟ್ಟು ನಲವತ್ನಾಲ್ಕು ಕೋಟಿ ತೊಂಬತ್ನಾಲ್ಕು ಲಕ್ಷಗಳಷ್ಟು ಸಾಲ ವಿತರಿಸಲಾ ವಿತರಿಸಲಾಗಿದೆ.
ಎಂಬತ್ತು ಸಾವಿರ ರೂಪಾಯಿ, ಕಂಪ್ಯೂಟರ್ ನಿರ್ವಹಣೆ ವೆಚ್ಚ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ, ಇನ್ಶೂರೆನ್ಸ್ ಒಂದು ಲಕ್ಷ ರೂಪಾಯಿ, ಇತರೆ ಒಂದು ಲಕ್ಷ ರೂಪಾಯಿ, ಒಟ್ಟು ನಿವ್ವಳ ಲಾಭ ಒಂದು.
ಶ್ರೀ ಬಸವೇಶ್ವರ ಪಾದ ಕಲಮ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ತೊಂಬತ್ತಾರನೇ ವಾರ್ಷಿಕ ಮಹಾಸಭೆಯ ಅಂಗವಾಗಿ ನಮ್ಮ ಸಂಘದ ವ್ಯವಹಾರ ಕುರಿತು ಸದಸ್ಯರ ಸಂಖ್ಯೆ ಎರಡು ಸಾವಿರ ಎಂಟುನೂರ ಒಂಬತ್ತು ಇರುತ್ತದೆ. ಅದರಂತೆ ಸದಸ್ಯರ ಷೇರು ಬಂಡವಾಳ ಒಂದು ಕೋಟಿ ಎಪ್ಪತ್ತು ಲಕ್ಷ ಇರುತ್ತದೆ. ಅದರಂತೆ ಸಂಘದ ನಿಧಿಗಳು ಆರು ಕೋಟಿ ಹದಿನೇಳು ಲಕ್ಷ ಹೊಂದಿದ್ದು, ಅದರಂತೆ ಬಿ ಡಿ ಸಿ ಸಿ bank ಸಾಲ ಶೂನ್ಯ ಬಡ್ಡಿ ದರದಲ್ಲಿ ಹದಿನೆಂಟು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಹೊಂದಿರುತ್ತದೆ. ಅದರಂತೆ ಆ, ಬೆಳೆ ಸಾಲ ಹಾಗೂ ಬಿ ಡಿ ಪಿ ಸಾಲ ಒಟ್ಟು ನಲವತ್ತೈದು ಕೋಟಿ ಹದಿನಾರು ಲಕ್ಷದೊಳಗೆ ಸದಸ್ಯರಿಗೆ ಸಾಲ ವಿತರಿಸಿರುತ್ತೇವೆ.
ಅದರಂತೆ ಸಾಲ ವಸೂಲಾತಿಯಲ್ಲಿ ಸಂಘವು ಎಲ್ಲ ಸದಸ್ಯರಿಂದ ನೂರಕ್ಕೆ ನೂರರಷ್ಟು ವಸೂಲಿಯಾಗಿರುತ್ತದೆ. ಅದರಂತೆ ಸಂಘದ ದುಡಿಯುವ ಬಂಡವಾಳ ಅರವತ್ತೈದು ಕೋಟಿ ಹದಿನೆಂಟು ಲಕ್ಷ ಹೊಂದಿರುತ್ತದೆ. ಅದರಂತೆ ಈ ಪ್ರಸಕ್ತ ಸಾಲಿನಲ್ಲಿ ಸಂಘವು ರೂಪಾಯಿ ಒಂದು ಕೋಟಿ ಐವತ್ತೆರಡು ಲಕ್ಷ ನಲವತ್ತಾರು ಸಾವಿರವರೆಗೆ ಲಾಭ ಗಳಿಸಿರುತ್ತದೆ. ಈ ಒಂದು ಲಾಭದಲ್ಲಿ ಸಂಘದ ಸದಸ್ಯರಿಗೆ ಶೇಕಡ ಇಪ್ಪತ್ತೈದರಷ್ಟು ಡಿವಿಡೆಂಡ್ ವಿತರಣೆಯನ್ನು ನಿರ್ಣಯ ಕೈಗೊಂಡಿರುತ್ತೇವೆ. ಈ ಒಂದು ನಮ್ಮ ಸಂಘದ ಸರ್ವತೋಮುಖ ಬೆಳವಣಿಗೆಗೆ ಕಾಲಕಾಲಕ್ಕೆ ಮಾರ್ಗದರ್ಶಕರಾದ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ ಸಾಹೇಬರಿಗೂ ದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದರಂತೆ ನಮ್ಮ ಭಾಗದ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲಣ್ಣ ಉಮೇಶ್ ಕತ್ತಿ ಸಾಹೇಬರಿಗೂ ಈ ಒಂದು ಸಮಾರಂಭದ ಮೂಲಕ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದರಂತೆ ಯಾವತ್ತು ನಮ್ಮ ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿ ನಿರ್ದೇಶಕರಿಗೂ ಹಾಗೂ ಸನ್ಮಾನಿತ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸಿಬ್ಬಂದಿಯವರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
ಮೂರ್ ಪರ್ಸೆಂಟ್ ಹೇಳಿದ್ರೆ ಬರೀ ಮೂರ್ ಲಕ್ಷ ರೂಪಾಯಿ ಇದ್ದಂಗ ಆಯ್ತು. ನೀವೇನು ಮೂವತ್ತು ಲಕ್ಷ ಕೊಟ್ಟಂಗ ಆಗಿಲ್ರಿ, ಗೊತ್ತೈತ್ರ? ರೈತರ ಸಂಬಂಧ ಪಿ ಕೆ ಪಿ ಎಸ್ ಅಂತೀರಿ, ರೈತರಿಗೆ ಅನುಕೂಲ ಮಾಡಿ ಕೊಡ್ತಾನಂತೀರಿ. ಮತ್ ನೀವು ಮೂರ್ ಪರ್ಸೆಂಟ್ ಇಳಿಸ್ರಿ ಅನ್ಬಿಟ್ರೆ ನಮ್ಗೆ ಈ ತರ ಮಾತಾಡ್ತೀರಿ. ಅನುಕೂಲ ಮಾಡಿ ಕೊಡಿ ಒಂದ್ ಪರ್ಸೆಂಟ್ ಎದಕ್ಕೆ ಹೋದ್ರಿ? ಒಂದ್ ಪರ್ಸೆಂಟ್ ಒಂದ್ ಈಗ ಡಿವಿಡೆಂಟ್ ಎರಡ್ ಸಾವಿರ ಮೂರ್ ಸಾವಿರ ಕೊಡ್ತೀರಿ. ಒಂದ್ ಸಲ ರೈತ ಹೊಲಕ್ಕೆ ಗೊಬ್ಬರ ಒಗಿಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಹಾಕ್ಬೇಕಾಗತ್ತೈತಿ. ರೈತರಿಗೆ ಅನುಕೂಲ ಮಾಡಿ ಕೊಡುವಂತ ವಿಚಾರ ಮಾಡ್ರಿ. ನಿಮ್ಮನ್ನ ನಾವೇನ್ ದೂಷಿಸತ್ತಿಲ್ಲ, ನಿಮ್ಮನ್ನೇನು ಬ್ಲೇಮ್ ಮಾಡತ್ತಿಲ್ಲ. ರೈತರಿಗೆ ಪ್ರಾಮಾಣಿಕವಾದಂತ ಅನುಕೂಲಗಳನ್ನ ಮಾಡಿಕೊಡ್ರಿ, ಇನ್ನೂ ಅವಕಾಶ ಐತಿ.
ಆಯ್ತಾಯ್ತು. ಏನಾಗ್ತದೆ?
ರೈತರ
ಅಂಕಿ ಅಂಕಿ ಇಲ್ಲಿ ಅಂಕಿ ನಾವು ಕೊಡ್ತಾ ಹೇಳತ್ತಿಲ್ಲ, ನಾವು ಅಥವಾ ಮಾಡ್ತಾರ ಅವ್ನು ಕೇಳತ್ತಿಲ್ಲ, ನಾ ಜನರಲ್ ಕೇಳತ್ತಾನ.
ಹಾ, ಕೇಳಿ ಕೇಳಿ. ನೀವು ನೋಡ್ರಿ, ಜಿ ಎಸ್ ಟಿ ನೀವು ಕೇಂದ್ರಲ್ಲ ಇಲ್ಲಿ ಕೇಳ ಕೇಳ ನಾನು ಕೇಳ ಕೇಳ ದಯವಿಟ್ಟು ನೀವು ಜಿ ಎಸ್ ಟಿ ಕೇಳಿದ್ರೆ ಜಿ ಎಸ್ ಟಿ ಸಿಸ್ಟಮ್ ಈ ಟೈಪ್ ಇರ್ತೈತಿ.
ಈಗ ನಾವ್ ಏನ್ ಫೋನ್ ಹಚ್ಚಿದ್ರೆ ಎಲ್ಲಾರು ಮಾಡ್ತಾರ, ಕೆಲಸ ಮಾಡ್ತಾರ. ನಾಲ್ಕು ಊರು ರೈತರಿಗೆ ಉಪಯೋಗ ಆಗತ್ತೆ ಆಗ್ತದೆ ಅಷ್ಟ.
ನಾವು ನೂರು ರೂಪಾಯಿ ಖರೀದಿ ಮಾಡಿದ್ರೆ ನೂರ ಹತ್ತು ಮಾರಾಟ ಮಾಡಿದ್ರೆ ಹತ್ತು ರೂಪಾಯಿ ಏನು ಮಾರ್ಜಿನ್ ಇರ್ತದೆ, ಅದಕ್ಕಷ್ಟೇ ಜಿ ಎಸ್ ಟಿ ಸೊಸೈಟಿ ತುಂಬತೈತಿ.
ಏನ್ ಮಾಡಿದ್ವು? ಲಾಗೋದ ಒಂದ್ ವರ್ಷ ಮಟ್ಟ ಬಡ್ಡಿ ಹಿಡಿದು ಮೂರ್ ಸಲ ಮ- ಈಗ ಅನುಕೂಲ ಮಾಡಿಕೊಡಿದ್ವು ರೈತರಿಗೆ. ಮೂರ್ ಸಲ ಮೂರ್ ಸಲ ಹೋದ್ರು ಅವ್ರು ಬಡ್ಡಿ ಕಡಿಮೆ ಆಗ್ತೈತಿ ರೈತರು.
ಈಗಾಗಲೇ ರೈತರಿಗೆ
ನಾವು ಮಾಡಿ ಏನ್ ಹೇಳಿದಾರ, ಹತ್ತು ಪರ್ಸೆಂಟ್ ಮಾಡಿ, ಹತ್ತು ಪರ್ಸೆಂಟ್ ಮಾಡಿ ನೋಡೋಣ. ಡಿಸ್ಕಷನ್ ಎಷ್ಟು ಅನುಕೂಲ ಆಯ್ತು ಅದು ಮಾಡ್ತೇವೆ.